300 350 ರೂಪಾಯಿಂದನೂ ಸ್ಯಾರಿ ಇದೆ.
ಕಲ್ಕತ್ತಾ ವರ್ಕ್ ಬರುತ್ತೆ.
ಇದಾ?
ಹಾಂ, Calcutta work, full sari work.
ಹಾಂ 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 ಹಾಂ.
ಇದು ನೋಡಿ ಮೈಸೂರು ಸಿಲ್ಕ್ ಸ್ಯಾರಿ, ಇದು ಪ್ಯೂರು.
ಪ್ಯೂರ್ ಸಿಲ್ಕ್.
ಇದಾ?
ಹಾಂ, ಪ್ಯೂರ್ ಮೈಸೂರು ಸಿಲ್ಕು.
ಹಾಂ ಹಾಂ ಹಾಂ.
ಎಲ್ಲ ಫುಲ್ ಎಲ್ಲ ಹೊಸ ಹೊಸ ವೆರೈಟೀಸ್ ಇರುತ್ತೆ, ಒಂದಕ್ಕಿಂತ ಒಂದು ಕ್ವಾಲಿಟಿ.
ಓಕೆ ಓಕೆ.
Full sari work ಬರುತ್ತೆ, netted,
netted ಸಾಕದಾಗಿದೆ ಸರ್.
ಓನ್ಲಿ 1200.
ಅಷ್ಟೇ.
ಹಾಂ,
ನೋಡಿ ಎಲ್ಲ ಪ್ಯೂರ್ ರೇಷ್ಮೆ ಈ ಥರ.
ಈ ಡಿಸೈನೇ ಸಖತ್ತಾಗಿದೆ ಸರ್, ಇದು ಕಲರೇ.
Full sari stone work, fancy blouse, rich pallu.
ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಇಳಕಲ್ ಸ್ಯಾರಿ ಎಲ್ಲ ಇಲ್ಲಿ ಸುಂಕದಕಟ್ಟೆಯಲ್ಲಿ ಎಲ್ಲಿಯೂ ಸಿಗಲ್ಲ.
ಓಕೆ, ನಿಮ್ಮ ಹತ್ರ ಸಿಗುತ್ತೆ ಗೀತಾ ಸಿಲ್ಕ್ಸ್ ಅಲ್ಲಿ 9 ಮೀಟರ್ಸ್ ತನಕ
ಹಾಂ, 9 ಮೀಟರ್ಸ್ ತನಕ ಸಿಗುತ್ತೆ. ಹೌದು.
ಇದು ನೋಡಿ ಸುಭಾಷ್ ಸ್ಯಾರೀಸ್, ಸುಭಾಷ್
ಹೋಗ್ಬೋದು. ಸುಭಾಷ್ ಸರ್ ಇದು? ಹಾಂ ಹಾಂ ಹಾಂ. ವಾವ್.
ಡಿಜಿಟಲ್ ಪ್ರಿಂಟ್ ಇರುತ್ತೆ
ಓಕೆ.
ಟಿಶ್ಯೂ ಸ್ಯಾರಿ ಇದು ಕಮ್ಮಿ ರೇಂಜಲ್ಲಿ ಟಿಶ್ಯೂ, ಒಳ್ಳೆ ಸ್ಯಾರಿ
ಹಾಂ ಹಾಂ. ಕಮ್ಮಿ ರೇಂಜಲ್ಲಿ ಸರ್.
ನೋಡಿ.
ವಾವ್. ಎಲ್ಲೋ.
Ambika saris.
Okay okay okay.
ಇಲ್ಲ, ನಮಗೆ ತಾವರೆಕೆರೆ, ಮಾಗಡಿ ಆ
ನೋಡಿ.
ಹಾಂ ಹಾಂ.
ಕಡೆಯಿಂದ ಎಲ್ಲ ರೆಗ್ಯುಲರ್ ಕಸ್ಟಮರ್ಸೇ ತುಂಬ ಜನ ಇರೋದು.
ಇದ್ದಾರೆ
ಹೌದು, ಇಲ್ಲಿಂದ ಮೈಸೂರು, ಮಂಡ್ಯ ಆ ಕಡೆಯಿಂದ ಎಲ್ಲ ಬರ್ತಾರೆ.
ಹೌದೌದು
ಆ ಕಡೆಯಿಂದೆಲ್ಲ ಬರ್ತಾರೆ.
ಮದ್ದೂರು,
ಹೌದು.
ಹಾಂ ಹಾಂ
ಚನ್ನಪಟ್ಟಣ.
ಹಾಂ
ಸ್ಯಾರಿನಲ್ಲಿ ಎಲ್ಲ ವೆರೈಟೀಸ್ ಇರುತ್ತೆ.
ಹಾಂ
ಇದು ಮೈಸೂರು ಸಿಲ್ಕಿಂದ ಹಿಡಿದು ರೇಷ್ಮೆ ಸ್ಯಾರಿ, ಆಮೇಲೆ ಕೋಚಂಪಲ್ಲಿ, ಆಮೇಲೆ ಇಳಕಲ್ ಸ್ಯಾರಿ, ವಿಶಾಲು, ವಿಪುಲು ಎಲ್ಲ ಪ್ರತಿಯೊಂದು ಸ್ಯಾರಿ ಇದೆ.
ಹಾಂ ಹಾಂ ಹಾಂ. ಇಳಕಲ್ ಸ್ಯಾರಿ. ಹಾಂ, ಪ್ರತಿಯೊಂದು ಸ್ಯಾರೀಸ್ ಇದೆ ಸರ್. ಒಂದ್ ಎರಡೆರಡು ತೋರಿಸಿ ಸರ್. ನಮ್ಮ ಜನಕ್ಕೆ ಏನಂದ್ರೆ ಅಂಗಡಿಗೆ ಬಂದ್ರೆ ನೀವು 100 ತೋರಿಸಿದ್ರು ಅವ್ರು
ಓಕೆ, ಹಾಂ,
ಹ್ಞೂ, ಇದು ನೋಡಿ ಈಗ
ಕುತ್ಕೊಂಡಿರ್ತಾರೆ, ಇನ್ನೊಂದು ಹಾಕ್ಲಿ ಇನ್ನೊಂದು ಹಾಕ್ಲಿ.
ಓಕೆ.
ಕಾಂಜೀವರಂ ಸಿಲ್ಕ್, ಪ್ಯೂರ್ ಸಿಲ್ಕ್.
ಇದು ನೋಡಿ ಮೈಸೂರು ಸಿಲ್ಕ್ ಸ್ಯಾರಿ, ಇದು ಪ್ಯೂರು.
ಇದಾ?
ಹಾಂ, ಪ್ಯೂರ್ ಮೈಸೂರು ಸಿಲ್ಕು.
ಹಾಂ ಹಾಂ ಹಾಂ.
ಎಲ್ಲ ಫುಲ್ ಎಲ್ಲ ಹೊಸ ಹೊಸ ವೆರೈಟೀಸ್ ಇರುತ್ತೆ, ಒಂದಕ್ಕಿಂತ ಒಂದು ಕ್ವಾಲಿಟಿ.
ಓಕೆ ಓಕೆ.
ಎಲ್ಲ ಡಿಸೈನರು, ಡಬಲ್ ಕಲರು ಈ ಥರ ನೋಡಿ.
ಹಾಂ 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 ಹಾಂ.
ಈ ಥರ ಎಲ್ಲ ಡಬಲ್ ಕಲರು,
ಹ್ಞೂ ಹ್ಞೂ.
ಇದು 2D, 3D.
ಹೌದಾ?
ಹೌದು ನೋಡಿ, ಈ ಥರ ಎಲ್ಲ 2D, ಇದು 2D, ಹಾಂ 2D ಇದು, ಮತ್ತು 3D, ಹಿಂಗೆಲ್ಲ ಥರ ಇದೆ ಹೊಸ ಐಟಮು.
ಓಕೆ ಓಕೆ. 2Dನಾ ಇದು? ಹ್ಞೂ ಹ್ಞೂ. ಓಕೆ, ತುಂಬ ಚೆನ್ನಾಗಿ ವೆರೈಟೀಸ್ ಇದೆ.
ಮೈಸೂರು ಸಿಲ್ಕಲ್ಲಿ ತುಂಬ ವೆರೈಟೀಸ್ ಇದೆ. ಹಾಂ, ಅದರಲ್ಲಿ ಸಿಂಗಲ್ ಬಾರ್ಡ್ರು, ದೊಡ್ಡ ಬಾರ್ಡ್ರು, ಸಣ್ಣ ಬಾರ್ಡ್ರು, ಎಲ್ಲ ಸೈಜು, ಎಲ್ಲ ಥರ ವೆರೈಟೀಸು.
ಹಾಂ, ಓಕೆ ಓಕೆ. ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಯಾರು sunkadakatte ನಿಯರ್ ಸುತ್ತಮುತ್ತ ತಾವರೆಕೆರೆ ತನಕ ಈ ಕಡೆ ನೀವು.
ಹಾಂ ನೋಡಿ ನೋಡಿ ಎಲ್ಲ ಹೊಸ ಹೊಸ ವೆರೈಟೀಸು,
ಓಕೆ ಓಕೆ, ಸೂಪರ್.
ಎಲ್ಲ ಡಬಲು ವಿತ್ ರಿಚ್ ಪಲ್ಲು,
ಹಾಂ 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 ಹಾಂ.
ಆಮೇಲೆ ರೇಷ್ಮೆ ಸ್ಯಾರಿ ಎಲ್ಲ ಇದೆ
ಓಕೆ.
ಇಲ್ಲ, ನಮಗೆ ತಾವರೆಕೆರೆ, ಮಾಗಡಿ ಆ
ನೋಡಿ.
ಹಾಂ ಹಾಂ.
ಕಡೆಯಿಂದ ಎಲ್ಲ ರೆಗ್ಯುಲರ್ ಕಸ್ಟಮರ್ಸೇ ತುಂಬ ಜನ ಇರೋದು.
ಇದ್ದಾರೆ
ಹೌದು, ಇಲ್ಲಿಂದ ಮೈಸೂರು, ಮಂಡ್ಯ ಆ ಕಡೆಯಿಂದ ಎಲ್ಲ ಬರ್ತಾರೆ.
ಹೌದೌದು
ಆ ಕಡೆಯಿಂದೆಲ್ಲ ಬರ್ತಾರೆ.
ಮದ್ದೂರು,
ಹೌದು.
ಹಾಂ ಹಾಂ.
ಚನ್ನಪಟ್ಟಣ.
ಓಕೆ.
ಇಲ್ಲಿ ನೋಡಿ ಎಲ್ಲ ಪ್ಯೂರ್ ರೇಷ್ಮೆ ಈ ಥರ.
ಇದು ಸರ್ ವಾವ್, ಕಾಂಜೀವರಂ ಸರ್ ಇದು ಸೂಪರ್ ಸರ್.
ಹಾಂ, ಪ್ಯೂರ್ ಕಾಂಜೀವರಮ್ಮು. ಹೌದು, ಇದರಲ್ಲಿ ಇದು ಬ್ರಾಕೆಟು, ಬ್ರಾಕೆಟಲ್ಲೆಲ್ಲ ಇದೆ ಕಲರ್ಸು.
ಹಾಂ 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 ಹಾಂ. ಓಕೆ.
ಟಿಶ್ಯೂ ಅಲ್ಲಿದೆ ನೋಡಿ, ಎಲ್ಲ ಇದು ಪ್ಯೂರ್ ರೇಷ್ಮೆಯಲ್ಲಿ ಈ ಥರ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಬಾ.
ಕ್ಯಾಮ್ರಾಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಹೆಣ್ಮಕ್ಳು ನೀವು ನೋಡ್ತಿರೋರ್ಗೆ ಎಷ್ಟು ಖುಷಿ ಆಗುತ್ತೆ ಹೇಳಿ.
ನೋಡಿ ಎಲ್ಲ ಪ್ಯೂರು
ಬನ್ನಿ ಇಲ್ಲಿ ಬನ್ನಿ, ನೀವೇನಂದ್ರೆ ಡೈರೆಕ್ಟ್ ಆಗಿ ಅದನ್ನ ಟಚ್ ಮಾಡಿ ಫೀಲ್ ಮಾಡಿ ತಗೊಂಡೋಗಿ.
ನೋಡಿ.
ಕ್ಯಾಮ್ರಾಗೆ ಖುಷಿ ಆಗ್ತಿದೆ.
ಇದು ಟಿಶ್ಯೂ ಸ್ಯಾರಿ, ಇದು ಕಮ್ಮಿ ರೇಂಜಲ್ಲಿ ಟಿಶ್ಯೂ, ಒಳ್ಳೆ ಸ್ಯಾರಿ.
ಹಾ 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 ಕಮ್ಮಿ ರೇಂಜಲ್ಲಿ ಸರ್. ಹಾಂ
ಇದರಲ್ಲಿ ಬೇಜಾನ್ ಕಲರ್ ಸಿಗ್ತವೆ, ಒಂದು 50, 100, 150 ಕಲರ್ ಸಿಗುತ್ತೆ, 150 ಡಿಸೈನ್ ಸಿಗುತ್ತೆ.
ಓಕೆ. <laughs> ಇನ್ನೇನು ಬೇಕು ಹೇಳಿ? ನೋಡಿ ಇಲ್ಲಿ ನೋಡಿ ಅಬ್ಬಾ,
ಆಮೇಲೆ ಈ ಥರ ಸಿಗುತ್ತೆ ನಿಮಗೆ. ಇದು ನೋಡಿ, ಈ ಥರ ಫ್ಯಾನ್ಸಿ, ಇದು ಫ್ಯಾನ್ಸಿ ಸ್ಯಾರಿಯಲ್ಲಿ
ಫ್ಯಾನ್ಸಿ ಇದೆ ಸರ್. ಸರ್ ತುಂಬಾ ಚೆನ್ನಾಗಿದೆ, ತೋರಿಸಿ ಸರ್ ಇದು.
ಕ್ರೇಪಲ್ಲಿ ಒಂದು ನಾಲ್ಕು ತೋರಿಸಿ.
ಹೊಸ ಟೈಪು ಅದು
ಹ್ಞೂ.
ಹ್ಮ್ ಹ್ಮ್
ಕಲಂಕಾರಿ ಡಿಸೈನು.
ಕಲಂಕಾರಿ ಡಿಸೈನ್
ಹೌದು, ಎಲ್ಲ ಕಲಂಕಾರಿ ಡಿಸೈನು.
ಇದು ಭಾರಿ ಡಿಮ್ಯಾಂಡ್ ಅಲ್ಲ ಸರ್?
ಹೌದು, ಇದು ಭಾರಿ ಡಿಮ್ಯಾಂಡ್ ಇವಾಗ ಅದು ಕಲಂಕಾರಿ ಹೊಸ ಟೈಪು ಭಾಳ ಇದೆ ನಿಮಗೆ.
ಓಕೆ ಓಕೆ. ಹಾಂ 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 ಹಾಂ
ಇಳಕಲ್ ಸ್ಯಾರಿ ಎಲ್ಲ ಇದೆ
ಓಕೆ.
ಇದೆಲ್ಲ
ನೋಡಿ. ಈ ಥರ ಇಳಕಲ್ ಸ್ಯಾರಿ ಎಲ್ಲ ಇರುತ್ತೆ.
ಇಳಕಲ್ ಸ್ಯಾರಿ ಅಲ್ಲ.
ಹಾಂ, ಇಳಕಲ್ ಸ್ಯಾರಿ ಎಲ್ಲ ಇಲ್ಲಿ ಸುಂಕದಕಟ್ಟೆಯಲ್ಲಿ ಎಲ್ಲೂ ಸಿಗಲ್ಲ.
ಓಕೆ, ನಿಮ್ಮ ಹತ್ರ ಸಿಗುತ್ತೆ ಗೀತಾ ಸಿಲ್ಕ್ಸ್ ಅಲ್ಲಿ 9 ಮೀಟರ್ಸ್ ತನಕ.
ಹಾಂ, 9 ಮೀಟರ್ಸ್ ತನಕ ಸಿಗುತ್ತೆ. ಹೌದು,
ಸೂಪರ್ ಸರ್ ನೀವು.
ಎಲ್ಲ ಐಟಮ್ಸ್ ಇರುತ್ತೆ.
ಓಕೆ,
300, 350 ರೂಪಾಯಿಂದನೂ ಸ್ಯಾರಿ ಇದೆ ನೋಡಿ. ಇದು ಎಲ್ಲ ಸೆಮಿ ಸಿಲ್ಕು, ಎಲ್ಲ ಹೊಸ ಹೊಸ ಡಿಸೈನ್ಸು.
ಹೌದಾ?
ಹೌದು, ಹೊಸ ಟೈಪು, ಹೊಸ ಡಿಸೈನು
ಓಕೆ ಓಕೆ ಓಕೆ. ಹ್ಞೂ
ಈ ಥರ ಎಲ್ಲ ಇರುತ್ತೆ.
ಓಕೆ.
ಎಲ್ಲ ಲೈಟ್ ಕಲರು, ಡಾರ್ಕ್ ಕಲರು, ಹಿಂಗೆಲ್ಲ ಡಬಲ್ ಕಲರು, Semi silk.
ಹಾಂ, ಡಬಲ್ ಕಲರು. ಓಕೆ. ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಸೆಮಿ ಕ್ರೇಪು,
ಸೆಮಿ ಕ್ರೇಪ್.
ಸೆಮಿ ಕ್ರೇಪಲ್ಲೂ ಇದ್ದಾವೆ, 2D 3D ಎಲ್ಲ ಇದ್ದಾವೆ ಈ ಥರ ನೋಡಿ.
ಹ್ಞೂ ಓಕೆ.
ಈ ಥರ ಎಲ್ಲ ಹೊಸ ಹೊಸ ಡಿಸೈನು
ಹ್ಞೂ ಹ್ಞೂ ಹ್ಞೂ
ನೋಡಿ ಈ ಥರ. ಇದರಲ್ಲಿ ಸೆಮಿ ಸಿಲ್ಕಲ್ಲಿ ಇದು 3D ಎಲ್ಲ ಇರುತ್ತೆ.
ಹ್ಞೂ ಓಕೆ.
ಆ ಥರ ಬಿಟ್ಟರೆ ಇನ್ನು ವರ್ಕಲ್ಲೆಲ್ಲ ಫ್ಯಾನ್ಸಿ ವರ್ಕಲ್ಲಿದೆ.
ಫ್ಯಾನ್ಸಿ ವರ್ಕಲ್ಲಿ ಸಿಗುತ್ತಾ?
ಹೌದು, ಫ್ಯಾನ್ಸಿ ವರ್ಕಲ್ಲಿ ಬೇಜಾನ್ ಬೇಕಾದಷ್ಟು ಡಿಸೈನ್ಸ್ ಇರುತ್ತೆ ನೋಡಿ.
ಹ್ಞೂ ಹ್ಞೂ
ಈ ಥರ ಎಲ್ಲ ಫ್ಯಾನ್ಸಿ ವರ್ಕ್, ಈ ಥರ ಎಲ್ಲ ಫ್ಯಾನ್ಸಿ ವರ್ಕು ಇದು.
ಹ್ಞೂ ಸೂಪರ್ ಸರ್.
ಆಮೇಲೆ ಕ್ಯಾಟ್ಲಾಗ್ ಡಿಸೈನರು
ಹ್ಞೂ
ನೋಡಿ, ಈ ಥರ ಕ್ಯಾಟ್ಲಾಗ್ ಡಿಸೈನರ್ ಸ್ಯಾರಿ ಎಲ್ಲ ಡಿಸೈನರ್ಸ್ ಅಲ್ಲಿ ನೋಡಿ. ಈ ಥರ ಇದು ನೋಡಿ, ಎಲ್ಲ ಡಿಸೈನರ್ ಸ್ಯಾರಿ ಪೂರ ಎಲ್ಲ ಫ್ಯಾನ್ಸಿ ಡಿಸೈನರ್.
ಹ್ಞೂ
ಕಲ್ಕತ್ತಾ ವರ್ಕ್ ಬರುತ್ತೆ.
ಇದಾ?
ಹಾಂ, Calcutta work, full sari work.
ಹಾಂ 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 ಹಾಂ. ವಾವ್, ಸಖತ್ತಾಗಿದೆ ಸರ್ ಇದು.
ಈ ಥರ
ಹಾಂ ಹಾಂ ಹಾಂ.
ಬ್ಲೌಸ್.
Blouse, wow.
Calcutta ವರ್ಕಲ್ಲಿ ನಮಗೆ ಡಿಸೈನ್ ಸಿಕ್ಕತ್ತೆ, ತುಂಬ ಡಿಸೈನ್ಸು.
ಓಕೆ. ಹ್ಞೂ
ನೋಡಿ, ಈ ಥರ ಡಿಸೈನ್ಸ್ ಇರುತ್ತೆ.
ಓಕೆ,
ಇದು ಸ್ಟೋನ್ ವರ್ಕ್.
ಸ್ಟೋನ್ ವರ್ಕಾ ಸರ್ ಇದು?
ಹಾಂ, ಸ್ಟೋನ್ ವರ್ಕ್.
ಹತ್ತಿರದಿಂದ ತೋರಿಸ್ತೀನಿ ರೀ, ಒಂಚೂರು ಅಪ್ ಮಾಡಿ. ಇದೆಲ್ಲ ಸ್ಟೋನ್ ಸರ್, ಫುಲ್ ಸ್ಟೋನ್ ಇದು.
ಹಾಂ, Full stone.
Okay, wow, ಚೆನ್ನಾಗಿ ಮಾಡಿದ್ದಾರೆ ಸರ್ ಇದು.
ಇದು ಫ್ಯಾನ್ಸಿ ಬ್ಲೌಸ್ ಬರುತ್ತೆ.
ಫ್ಯಾನ್ಸಿ ಬ್ಲೌಸ್ ಬರುತ್ತೆ. Super sir. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲೂ ಹೋಗೋದು ಬೇಕಾಗಿಲ್ಲ, sunkadakatte ಸುತ್ತಮುತ್ತ ಇರೋಂಥ ಜನ ನೀವು ಗೀತಾ ಸಿಲ್ಕ್ಸ್ ಬಂದ್ಬಿಡಿ, ಗೀತಾ ಕಾಂಪ್ಲೆಕ್ಸ್ ಅಂತ ಹೊಡೆದ್ರೆ ಸಾಕು, ಡೈರೆಕ್ಟಾಗಿ ಇಲ್ಲಿ ಕರ್ಕೊಂಬರುತ್ತೆ. ಎಷ್ಟು ವೆರೈಟಿ ಸ್ಯಾರೀಸ್ ಇದೆ ಅಂದರೆ ತೋರಿಸಿ ಸರ್, ತೋರಿಸಿ.
ಇದು ನೋಡಿ, full sari work, only 1100.
ಹಾಂ,
Full sari work.
1100.
ಹಾಂ, ಫುಲ್ ಸ್ಯಾರಿ ವರ್ಕ್ ಬರುತ್ತೆ.
ಓಕೆ,
ಬ್ಲೌಸು ಫ್ಯಾನ್ಸಿ ಬ್ಲೌಸ್ ಬರುತ್ತೆ. Full sari work blouse.
Super. ಓ, ಬ್ಲೌಸ್ ಇದು ಡಿಸೈನ್ ಬಂದ್ಬಿಟ್ಟಿದೆ ಇಲ್ಲೇ, designer blouse.
ಹಾಂ, Designer blouse.
Super sir, super. Next sir, Geetha silks sari ಏನಾದ್ರು ನೀವು purchase ಮಾಡ್ಕೊಂಡು ಉಟ್ಕೊಂಡು ಹೋದ್ರೆ ಎಲ್ಲರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗ್ತಿರಲ್ಲ, ಎಲ್ಲರೂ ಕೇಳ್ಬೇಕು ನಿಮ್ಮನ್ನ, ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತ.
ನೋಡಿ, netted sari full work.
Okay, full work.
ಹಾಂ,
Wow,
full sari work ಬರುತ್ತೆ, ನೆಟೆಡ್.
netted ಸಾಕದಾಗಿದೆ sir.
Only 1200.
ಅಷ್ಟೇ.
ಹಾಂ,
ವಾವ್,
ಬ್ಲೌಸು ಫುಲ್ ವರ್ಕ್ ಬ್ಲೌಸ್ ಬರುತ್ತೆ.
ಹಾಂ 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 ಹಾಂ. ಓ, ಸೂಪರ್ ಇದೆ ಸರ್.
ಇದು ನೋಡಿ,
ಬ್ಲೌಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಡಿಸೈನ್ ತೋರಿಸಿ ಸರ್.
ಫ್ರಂಟ್ ಬ್ಯಾಕ್ ಎರಡು ಕಡೆ ಡಿಸೈನ್ಸು.
ನೋಡಿ, ನಿಮಗೆ ಬ್ಲೌಸ್ ಎಲ್ಲ ವರ್ಕ್ ಇಲ್ಲೇ ಕೊಟ್ಬಿಟ್ಟಿದ್ದಾರೆ. ಟೈಲರ್ ತುಂಬ ಈಸಿ ಆಗುತ್ತೆ. ಹೇಳಿ ಸರ್.
ಇದು ಕಲ್ಕತ್ತಾ ಕಾಟನ್ ಬರುತ್ತೆ.
ಇದಾ ಕಲ್ಕತ್ತಾ ಕಾಟನ್ನು? ಓ, ಎಲ್ಲ ವೆರೈಟಿ ಇಟ್ಟಿದ್ದೀರಿ.
ಇದು ತುಂಬ ಅಫಿಷಿಯಲ್ ಡಿಸೈನ್ಸ್ ಇದೆಲ್ಲ.
Official designs.
ನೋಡಿ,
Wow, ಸೂಪರ್, ಚೆನ್ನಾಗಿದೆ
ಹೌದೌದು, ಕಲ್ಕತ್ತಾ ಕಾಟನ್ ಎಲ್ಲ.
ಅದರಲ್ಲೇ ಮಿನಿಮಮ್ 25-30 ಡಿಸೈನ್ ಸಿಕ್ಕತ್ತೆ ಬೇರೆ ಬೇರೆ.
ಇದರಲ್ಲಿ. ಹಾಂ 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 ಹಾಂ,
ಅದರಲ್ಲಿ ಕಲ್ಕತ್ತಾ ಕಾಟನಲ್ಲಿ 1200ದಿಂದ ಅಪ್ ಟು 3000 ನಿಮಗೆ ವೆರೈಟಿ ಸಿಕ್ಕತ್ತೆ.
ಸಿಗುತ್ತೆ. ಸೂಪರ್ ಸರ್, ಇದೇನು ಸಕ್ಕದಾಗಿದೆ ಗೊತ್ತಾ, ಸ್ಟ್ಯಾಂಡರ್ಡ್ ಆಗಿದೆ. ಸೂಪರ್.
ನೋಡಿ, ಅದರಲ್ಲಿ ಕಲ್ಕತ್ತಾ ಕಾಟನಲ್ಲಿ ಡಿಸೈನ್ಸ್ ಬೇರೆ.
ವಾವ್. ಹಾಂ,
ಇದು ಬನಾರಸಿ ಕಾಟನ್.
ಬನಾರಸಿ ಕಾಟನ್ ತೋರಿಸ್ತೀರಾ? ತೋರಿಸಿ. ಇದು ಡಿಸೈನೇ ಸಕ್ಕದಾಗಿದೆ ಸರ್, ಇದು ಕಲರೇ.
Full sari stone work, fancy blouse, rich pallu.
ಹಾಂ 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 ಹಾಂ. ಹ್ಞೂ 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 ಹ್ಞೂ
ಇದು ಬ್ಲೌಸ್ ಬರುತ್ತೆ ಫ್ಯಾನ್ಸಿ.
ಇದು ಓಕೆ.
ಬನಾರಸಿ ಕಾಟನ್ ಅದು.
ಹ್ಞೂ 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 ಹ್ಞೂ. ನೋಡಿ, ತೆಗಿತಾ ಇದ್ರೆ ತೆಗಿತಾನೇ ಇದ್ದಾರೆ. ನಾನು ನಿಮ್ಗೆ ಹೇಳಿಲ್ವಾ, ಇಲ್ಲೆಷ್ಟು ರ್ಯಾಕಲ್ಲಿದೆ, ಆದರೆ ಎರಡರಷ್ಟು ಗೋಡನಲ್ಲಿದೆ.
ಇದು ನೋಡಿ, raw silk cotton,
ಹಾಂ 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 ಹಾಂ.
1500 only.
1500 sir. <laughs>
Rich pallu, fancy blouse, full ಸರಿ ಅದೇ ಥರ ಮೀನಾ ಬೂಟ ಬರುತ್ತೆ.
Okay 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 okay. ಮದುವೆ ಸೀಸನ್ ಸ್ಟಾರ್ಟ್ ಆಗಿದೆ. ನೀವು ಸುಮ್ಮನೆ ಚಿಕ್ಕಪೇಟೆ ಎಲ್ಲ ಹೋಗಿ ಸುತ್ತಾಡಿಕೊಂಡು ಸುಸ್ತಾಗಿ ಬರೋದಕ್ಕಿಂತ ಡೈರೆಕ್ಟಾಗಿ ಕ್ಯಾಬ್ ಬುಕ್ ಮಾಡ್ಕೊಳ್ಳಿ. ಗೀತಾ ಕಾಂಪ್ಲೆಕ್ಸು sunkadakatte ಅಂತ ಹೊಡೆದ್ರೆ ಡೈರೆಕ್ಟಾಗಿ ಇಲ್ಲಿ ಕರ್ಕೊಂಬಂದು ಬಿಡ್ತಾರೆ. ಆರಾಮಾಗಿ ನೀವು ಇಲ್ಲಿ purchase ಮಾಡಿಕೊಂಡು ಹೋಗ್ಬೋದು.
ಇದು ನೋಡಿ ಸುಭಾಷ್ ಸ್ಯಾರೀಸ್, ಸುಭಾಷ್
ಸುಭಾಷ ಸರ್ ಇದು? ಹಾಂ ಹಾಂ ಹಾಂ. ವಾವ್.
ಡಿಜಿಟಲ್ ಪ್ರಿಂಟ್ ಇರುತ್ತೆ.
ಓಕೆ.
ಸುಭಾಷು, ಅಂಬಿಕಾ, ವಿಶಾಲು ಎಲ್ಲ ಬ್ರ್ಯಾಂಡು ಸಿಗುತ್ತೆ.
ಹಾಂ ಹಾಂ. Okay okay madam.
ಇದು ನೋಡಿ ಬ್ಲೌಸ್, ಫ್ಯಾನ್ಸಿ ಬ್ಲೌಸ್.
ಹ್ಞೂ ಹ್ಞೂ ಹ್ಞೂ. ಆ ಬ್ಲೌಸ್ ಚೆನ್ನಾಗಿದೆ ಸರ್.
ಇದು ಅಂಬಿಕಾ.
ಇದು ನೋಡಿ ಬ್ರಾಸೋ ಸ್ಯಾರೀಸು ಅಂಬಿಕಾ.
ಅಂಬಿಕಾನ ಸರ್ ಇದು?
ಇದೆಲ್ಲ ಮಿಲ್ ಸ್ಯಾರೀಸ್, ಅಂಬಿಕಾ, ಸುಭಾಷ್ ಇದೆಲ್ಲ ಬ್ರ್ಯಾಂಡ್ ಸ್ಯಾರೀಸ್.
Brands madam.
ಹೌದು, ಎಲ್ಲ Brand ಸಿಗುತ್ತೆ.
Okay.
ನೋಡಿ Ambika saris
Wow. ಎಲ್ಲೋ Okay okay okay. ಹ್ಞೂ.
blouse.
Super sir.
ಇದು ವಿಶಾಲ್ ಸ್ಯಾರೀಸ್.
ವಿಶಾಲ್ ಸ್ಯಾರಿ. ಓ, ಇದು ಸ್ವಲ್ಪ ಇದು.
ಇದು ಡಿಜಿಟಲ್ ಪ್ರಿಂಟು, ಬ್ರಾಂಡೆಡ್ ಇರುತ್ತೆ.
ಹಾಂ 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 ಹಾಂ. ವಾಹ್.
ಅದರಲ್ಲೇ ಮಿನಿಮಮ್ 50 ಡಿಸೈನ್ ಬೇರೆ ಬೇರೆ ಪ್ರಿಂಟ್ ಸಿಕ್ಕತ್ತೆ.
ಓಕೆ.
ಕ್ಯಾಟ್ಲಾಗ್ ಐಟಮ್ಸ್.
ಕ್ಯಾಟ್ಲಾಗ್ ಐಟಮ್ಸಾ? ಸರಿ ಸರ್, ಸರಿ. ಇದೆಲ್ಲ ಏನು ರೇಂಜಿಂದ ಸರ್?
ಅದೆಲ್ಲ 900, 950 ಅಪ್ ಟು ಅದರೆಲ್ಲ 2200 ಪರಂತ ಬರುತ್ತೆ.
ಹ್ಞೂ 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 ಹ್ಞೂ. ತನಕ ಇದೆಯಾ?
ಹಾಂ,
ಓಕೆ ಸರ್, ಓಕೆ.
ಅದರಲ್ಲಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಸಿಕ್ಕತ್ತೆ.
ಹ್ಞೂ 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 ಹ್ಞೂ
ಈ ಥರ ಬೇರೆ ಬೇರೆ ಪ್ರಿಂಟ್.
ಹ್ಞೂ. ನೀವು ಅಂಗಡಿಗೆ ಬನ್ನಿ, ಇನ್ನೂ ತುಂಬ ತೋರಿಸ್ತಾರೆ. ಯಾಕಂದರೆ ಈ ವ್ಲಾಗಲ್ಲಿ ತುಂಬ ತೋರ್ಸೋಕ್ಕಾಗಲ್ಲ. Thank you sir, thank you.
Okay, thank you sir.
ಇಲ್ಲಿ ಏನು ಕಸ್ಟಮರ್ಸು ಬಂದರೆ ಆ ಥರ ತೋರಿಸಿದ್ರಿ. Thank you, thank you.
ಇಲ್ಲ, ಅದರಲ್ಲಿ ತುಂಬ ವೆರೈಟಿ ಸಿಕ್ಕತ್ತೆ. ಕಸ್ಟಮರ್ ಮೀಟ್ ಮಾಡಿದ್ರೆ ಅಂಗಡಿಯಲ್ಲಿ ಬಂದು, ಯಾಕೆಂದರೆ ಎಲ್ಲ ನಾವು ವೀಡಿಯೋನಲ್ಲಿ ತೋರ್ಸೋಕ್ಕಾಗಲ್ಲ.
ಹಾಂ ಹಾಂ, ಕರೆಕ್ಟು.
ಅಲ್ಲಿ ಬಂದು ನೋಡಿದ್ರೆ ನಿಮಗೆ ಸುಮಾರು ವೆರೈಟಿ ಸಿಕ್ಕತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಸಿಕ್ಕತ್ತೆ.
Okay okay
ಅಂಗಡಿಗೆ ಬಂದರೆ ತುಂಬ ಡಿಸೈನ್ ಸಿಕ್ಕತ್ತೆ.
okay sir, thank you sir, thank you.
Okay sir.